ಒಪ್ಪಿಸಿದ್ರೆ ಮತ್ತೆಲ್ಲ ಆಗ್ತದೆ.
ಹಾ ಹಾ ಹಾ
ಅದಕ್ಕೆ ಇದರಲ್ಲೊಂದು ವ್ಯವಸ್ಥೆ ಆಗಬೇಕು.
ಎನ್ನುತ್ತ ನಿಜ ಮನದೊಳಗೆ ಯೋಚನೆಯ ಮಾಡಿ ಎನ್ನುತ್ತ ನಿಜ ಮನದೊಳಗೆ ಯೋಚನೆಯ ಮಾಡಿ ಘನವಾದ ದೇಹವನು ಕುಣಿಸಿ ಮರೆ ಮಾಡಿ ಮಾಯಕದ ರೂಪಿನಲಿ ಮತ್ತೊಂದು ಬಗೆಯ ಮಾಯಕದ ರೂಪಿನಲಿ ಮತ್ತೊಂದು ಬಗೆಯ ಕಾಯವನು ಧರಿಸಿದಳು ಕಪಟದ ಆಕೃತಿಯ, ಕಾಯವನು ಧರಿಸಿದಳು ಕಪಟದ ಆಕೃತಿಯ. ಆ ಆ ಆ ಆ
ಯೋಚನೆ ಮಾಡಿದರೆ ಸಾಲದು, ಅದನ್ನು ಸಾಧಿಸುವ ಛಲ ಇರಬೇಕು, ಅದನ್ನು ಸಾಧಿಸುವ ಸಾಮರ್ಥ್ಯವೂ ಬೇಕು. ಅಂತ ಯೋಚನೆಯನ್ನು ಮಾತ್ರ ನಿಜ ಯೋಚನೆ ಅಂತ ಹೇಳುದು.
ಹ್ಮ್
ಸುಮ್ಮನೆ ಕನಸು ಕಾಣುವುದಕ್ಕೆಲ್ಲ ಯೋಚನೆ ಅಂತೇಳಿ ಹೇಳಬಾರ್ದು. ಇದು ಕನಸು ಕಾಣುವುದಲ್ಲ, ಹೇಗಾದರೂ ಮಾಡಿ ಇವನನ್ನು ನನ್ನವಳ ನನ್ನವನನ್ನಾಗಿ ಮಾಡಿಕೊಳ್ಳೇಬೇಕು.
ಹ್ಮ್
ಆದರೆ ಈ ಘನ ದೇಹ ಇದನ್ನು ಕಂಡ ಕೂಡಲೇ ಅವ ಪಾಪ ಹೆದ್ರಿ ಬಿಟ್ರೆ ನನಗೆ ಅವನ ಮೇಲೆ ಪಾಪ ಪುಣ್ಯ ಈಗ ಶುರುವಾಗಿದೆ.
ಹಾ ಓಹೋ
ಅದು ಒಳ್ಳೆ ಹುಡುಗ, ನನಗೆ ಬೇಕು, ಕೆಲಸಕ್ಕೆ ಆಗಬೇಕು ಅವನು.
ಒಳ್ಳೆ
ಇದನ್ನು ಸ್ವಲ್ಪ ಚಿಕ್ಕದು ಮಾಡಿದರೆ ಅದಕ್ಕೆ
ಉದ್ಯಮ
ಅದು ಶಬ್ದ ಹೇಳಿದರೆ ನಿಮಗೆ ಇದೆಲ್ಲಿಂದ ಸಿಕ್ಕಿತು ಅಂತೇಳಿ ನೀವೆಲ್ಲ ಕೇಳ್ತೀರಿ.
ಆದ್ರೂ ಹೇಳಿಬಿಡು.
ಅದು ನಮ್ಮ ಈ ಮಲಯಾಳ ಪ್ರದೇಶದಿಂದ ಬಂದ ಶಬ್ದ. ಅದು ಕುನಿಸುವುದು ಅಂತ.
ಕುಣಿಸುವುದು.
ಈ ನೀಳವಾಗಿ ಮಲಗಿದವ ಸುರುಕಿ ಹಾಕಿ ಮಲ್ಕೊಳ್ಳುವುದಕ್ಕೆ ಕುನಿಸಿ ಮಲ್ಕೊಳ್ಳುವುದು ಅಂತೇಳಿ ಅದು ಮಲಯಾಳದ ಶಬ್ದ.
ಓಹೋ ಹಾ ಹೌದಾ?
ಅದು ಹೌದು, ನಮ್ಮ ಹತ್ತಿರದ ನಾಡದು. ಹಾಗಾಗಿ ನೀಳವಾಗಿದ್ದದ್ದನ್ನು ಚಿಕ್ಕದುಗೊಳಿಸುವುದು ಅಥವಾ ವಿಸ್ತೃತವಾಗಿದ್ದದ್ದನ್ನು ಕುಂಠಿತಗೊಳಿಸುವುದು, ಇದಕ್ಕೆ ಕುನಿಸುವುದು ಅಂತಲೇ ಹೆಸರು.
ಚಿಕ್ಕ
ಅಂತಹ ಒಂದು ವಿದ್ಯೆಯನ್ನು ಮಾಡಬೇಕು.
ಹ್ಮ್ ಹ್ಮ್
ಹೊಟ್ಟೆಯನ್ನು ಅದರಷ್ಟಕ್ಕೆ ಬಿಟ್ಟರೆ ಇಷ್ಟು ಮುಂದೆ ಬರ್ತದೆ, ಮೆಲ್ಲ ಒಳಗೆ ಎಳ್ಕೊಂಡ್ರೆ ಅದು ಒಂದು ರೀತಿಯ ಕುನಿಕೆ. ಆಗ ಇದರಿಂದ ಇನ್ನೂ ಒಂದು ಉಪಕಾರ ಆಗ್ತದೆ.
ಏನು?
ಆ ದೊಡ್ಡ ಹೊಟ್ಟೆ ಇದ್ದಾಗ ಸಮ ತಟ್ಟಿನಲ್ಲಿದ್ದದ್ದು ಸ್ವಲ್ಪ ಹೊಟ್ಟೆಯನ್ನು ಒಳಗೆ ಎಳ್ಕೊಂಡಾಗ ಹೊಕ್ಕಳ ಸಾಧಾರಣ ಎರಡು ಅಂಗಳ ಹೊಂಡದಲ್ಲಿದ್ದಾಗ ಅದಕ್ಕೆ ಎಂತ ಹುಡುಗನು ಬೀಳ್ತಾನೆ. ಹೌದು, ಹುಡುಗರನ್ನು ಗೆಲ್ಲಿಕ್ಕೆ ಅತ್ಯಂತ ಒಳ್ಳೆಯದದು ಹೊಕ್ಕಳ ಪ್ರದರ್ಶನ.
ಹೌದು, ಹೌದಾ?
ಹೌದಪ್ಪ, ಸೀರೆ ಉಡುವಾಗಲೂ ಅಷ್ಟಂತೂ ಕಾಣಲಿಲ್ಲ ಅಂತ ಆದ್ರೆ ನಮ್ಮಲ್ಲಿ ಬಿಡಿ, ನಾಟಕದ ಮಂಡಳಿಯಲ್ಲಿ ನಾಯಕ ನಾಯಕಿ ಪಾತ್ರಕ್ಕಾಗಲಿಕ್ಕಿಲ್ಲ. ಹಾಗೆ ಎಲ್ಲವನ್ನು ಒಳಗೆ ತೆಕ್ಕೊಳ್ಳಬೇಕು. ಹಾಗೆ ದೊಡ್ಡ ದೊಡ್ಡದಿದ್ದದ್ದನ್ನು ಎಲ್ಲವನ್ನೂ ಚಿಕ್ಕದು ಮಾಡಬೇಕು ಅಂತೇನಿಲ್ಲ.
ಬೇಡ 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 ಬೇಡ.
ಹಾಗೆ ಕೆಲವೆಲ್ಲ ದೊಡ್ಡ ದೊಡ್ಡದು ಇದ್ದದಕ್ಕೆ ಬಟ್ಟೆ ಸ್ವಲ್ಪ ಅಂಟಿ ನಿಲ್ಲುವ ಹಾಗೆ ವ್ಯವಸ್ಥೆ ಮಾಡಿಕೊಂಡ್ರೆ ಆಯ್ತು. ಹೇಗೂ ಬೆವರಿ ಸ್ವಲ್ಪ ಚಂಡಿಯಾಗಿದೆ, ಅಲ್ಲಿಗೆ ಸೆರಗೂ ಅಂಟಿಕೊಳ್ಳುತ್ತದೆ, ಹಿಂದೆಯೂ ಅಂಟಿಕೊಳ್ಳುತ್ತದೆ. ಅದರಿಂದ ಏನು ಉಪದ್ರ ಆಗುವುದಿಲ್ಲ, ಹುಡುಗರ ಕಣ್ಣು ಅಲ್ಲಿಗೆ ಅಂಟಿಕೊಳ್ಳುತ್ತದೆ. ಹಾಗಾಗಿ ಆದಷ್ಟು ಎಲ್ಲಿ ಬೇಡದಲ್ಲಿ ಹೊರಬಂದಿದೆ ದೇಹ ಅದನ್ನೆಲ್ಲ ಒಳಗೆ ಎಳಕೊಂಡು ಹೆಚ್ಚು ಹೊತ್ತು ನಿಲ್ಲಿಸಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅಲ್ಲಿ ಹೊಟ್ಟೆಯಲ್ಲಿ ನೋವು ಶುರುವಾಗ್ತದೆ, ಅದಕ್ಕೊಂದು ಕೊಳುಪು ಅಂತ ಹೇಳ್ತಾರೆ. ಹಾಗೆ ಹಾಗೆಲ್ಲ ಶುರುವಾಗ್ತದೆ. ಆದಷ್ಟು ಬೇಗ, ಇವತ್ತು ಹೆಚ್ಚು ಹೊತ್ತೂ ಇಲ್ಲ, ಹಾಗಾಗಿ ಹೊತ್ತಿನ ಒಳಗೆ ಎಲ್ಲ ಆಗಬೇಕಾದ್ದು ಆಗಬೇಕಲ್ಲ.
ಗೊತ್ತಿಲ್ಲ
ಇಂತಹ ಕಪಟದ ಆಕೃತಿಯೆಲ್ಲ ಮಾಡಿದಾಗ ನೀವು ಹೇಳಬೇಕು ಅಂತಿಲ್ಲ, ನನ್ನ ಮನಸ್ಸು ಹೇಳ್ತದೆ.
ಏನು
ಈಗ ಪ್ರಾಯ ಎಷ್ಟಾದೀತು?
ಎಷ್ಟು
ಹದಿನಾರು ವರ್ಷ ಆದೀತು.
ಹದಿನಾರು ವರ್ಷದ ಹೆಣ್ಣಾದಳವಳು, ಹದಿನಾರು ವರ್ಷದ ಹೆಣ್ಣಾದಳವಳು, ಮುದದಿಂದ ಸಿಂಗಾರವಾಗಿ ಮತ್ತವಳು. ಓ
ಕಾಣೋರ ಕಾಣಿಗೆ ಕಣ್ಣಿಗೆ ಹದಿನಾರು ವರ್ಷ ಕಾಣ್ತದೆ ಅಂತಲ್ಲ, ನನ್ನ ಹದಿನಾರು ವರ್ಷದಲ್ಲಿ ನಾನು ಹೀಗಿದ್ದೆ.
ಹಾ ಹಾ
ಅಷ್ಟು ಒಳಗೆ ಬೇಕಾದಲ್ಲಿ ಮಾತ್ರ ಹೊರಗೆ, ಮತ್ತೆ ಸಪುರ ಇರಬೇಕಾದಲ್ಲಿ ಸಪುರ, ಅಗಲ ಇರಬೇಕಾದಲ್ಲಿ ಅಗಲ, ಅದೇ ರೀತಿ ಆಯಿತು. ಚಂದದಲ್ಲಿ ಸೀರೆಯನ್ನು ಉಟ್ಟುಕೊಂಡಾಯ್ತು. ದರಿದ್ರ ಹೆಣ್ಣು ಮಕ್ಕಳು ಊರಿನಲ್ಲಿದ್ದ ಒಂದಕ್ಕಾದ್ರೂ ಸರಿಯಾಗಿ ಸೀರೆ ಉಡ್ಲಿಕ್ಕೆ ಗೊತ್ತುಂಟು.
ಹೌದು
ಕಪ್ಪು ಸೀರೆಗೆ ಕಪ್ಪು ರವಕ್ಕೆ ಹಾಕಿದ್ರೆ ಕಾಗೆ ಹಾಗೆ ಕಂಡು, ಬಿಳಿ ಸೀರೆಗೆ ಬಿಳಿ ರವಕ್ಕೆ ಹಾಕಿದ್ರೆ ಕೊಕ್ಕರೆಯಾಗೆ ಕಂಡು.
ಹೌದು
ಯಾವ ಬಣ್ಣಕ್ಕೆ ಯಾವ ಬಣ್ಣ ಹೊಂದುತ್ತದೆ, ಯಾವ ಬಣ್ಣ ಎದ್ದು ಕಾಣಬೇಕಾದ್ದನ್ನು ಸರಿಯಾಗಿ ಎತ್ತಿ ತೋರಿಸ್ತದೆ, ಯಾವುದು ಸ್ವಲ್ಪ ಒಳಗೆ ತಳ್ಳುತ್ತದೆ, ಈ ಬಣ್ಣ ವಿಜ್ಞಾನ ಬಹಳ ದೊಡ್ಡದು.
ಹೌದಾ?
ಕೆಲವೇ ಕಲಾವಿದರಿಗೆ ಅದು ಗೊತ್ತಿರೋದು, ಕೆಲವರು ಅದರಲ್ಲಿ ಕಲಿತು ಬೇಕಾದಷ್ಟು ಹಣ ಮಾಡಿದ್ದಾರೆ.
ಹಾ,
ಹೌದಪ್ಪ. ಹಾಗಾಗಿ ಬಣ್ಣ ವಿಜ್ಞಾನದ ಕಲೆಯನ್ನು ತಿಳ್ಕೊಂಡು ಕೆನ್ನೆಗೆ ಸ್ವಲ್ಪ ಕೆಂಪು, ತುಟಿಗೆ ಸ್ವಲ್ಪ ದಪ್ಪ ಕೆಂಪು, ರೆಪ್ಪೆ ಮತ್ತು ಹುಬ್ಬುಗಳ ಮಧ್ಯದಲ್ಲಿ ಸ್ವಲ್ಪ ಹಸಿರು ಬಣ್ಣ.
ಕೆಂಪು,
ಮತ್ತೆ ಹಸಿರು ಬಣ್ಣ ಆದ ಕೂಡಲೇ ನಿಜವಾಗಿ ಅಲ್ಲಿ ನೆರಿ ಇದ್ರೂ ಕೂಡ ಮುದುಕಿಯಂತೆ ಇರುವವರು ಕೂಡ ಈ ಬಣ್ಣದ ಮಧ್ಯದಲ್ಲಿ ಹದಿನಾರರ ಹಾಗೆ ಕಾಣ್ತಾರೆ.
ಹೌದಾ?
ಹಾಗೆ ಈ ಬಣ್ಣದ ವ್ಯವಸ್ಥೆಯನ್ನು ಮಾಡಿಕೊಂಡು ತಲೆ ಕೂದಲನ್ನು ಬಹಳ ಚಂದದಲ್ಲಿ ಬಾಚಿ, ಈಗ ನಾನೇ ಒಂದೆರಡು ಸಲ ಮುಂದೆ ಹಿಂದೆ ನಡೆದು ನೋಡುದು, ನೀನು ಬರುವುದು ಬೇಡ, ನೀನು ಇಲ್ಲೇ ಇರು, ಇಲ್ಲಿವರೆಗೆ ನೀನು ಬಂದದ್ದು ಸಾಕು, ಇನ್ನು ನಾನೇ ಹೋಗ್ತೇನೆ.
ಹೌದಾ?
ಹೋಗಿ ಹೇಗೆ ಮಾತಾಡಿಸುವುದು? ಒಮ್ಮೆ ಕೈ ಮುಗಿಯು, ಕೈ ಮುಗಿದು ಮತ್ತೆ ಮಾತನಾಡಿಸು. ನೇರವಾಗಿ ಹೋಗಿ
ಕರವ ಮುಗಿದರು ಬಳಿಕ ಆರೋಗಿಗಳು ಕಾರ್ಯ ಅಂತರದಿದೆಯ ರಾಘವ ನರಪದೇ ಶೃಣು ಮಮ ವಚನೋ ಶೃಣು ಮಮ ವಚನ ರಾಘವ ನರಪದೇ ಶೃಣು ಮಮ ವಚನೋ ನೀ ಗುಣ ನಿಧಿಯೆಂದು ನಿನ್ನ ದೇರಿದೆ ಬಂದು ನೀ ಗುಣ ನಿಧಿಯೆಂದು ನಿನ್ನ ದೇರಿದೆ ಬಂದು ಅತಿ ಕುಲವತಿ ನಾನು ಅತಿ ಕುಲವತಿ ನಾನು ಪೃಥ್ವಿಪಾಲಕ ನೀನು, ಪೃಥ್ವಿ ಪಾಲಕ ನೀನು, ಕುಲವತಿ ನಾನು ಪೃಥ್ವಿ ಪಾಲಕ ನೀನು, ರತಿದೇವಿಗೆ ನಾನು ಮನುಮತ ನೀನು, ರತಿದೇವಿಗೆ ನಾನು ಮನುಮತ ನೀನು, ಅತಿ ಕುಲವತಿ ನಾನು ಪೃಥ್ವಿ ಪಾಲಕ ನೀನು, ರತಿದೇವಿಗೆಣೆ ನಾನು ಮನುಮತ ನೀನು. ರಾಘವ ನರಪತಿ ಶೃಣು ಮಮ ವಚನೋ. ನೀ ಗುಣನಿಧಿಯನ್ನು ನಿನ್ನ ಸೇರಿದೆ ಬಂದು, ನೀ ಗುಣನಿಧಿಯನ್ನು ನಿನ್ನ ಸೇರಿದೆ ಬಂದು ರಾಘವ ಕೇಳು
ನಮಸ್ಕಾರ. ನಾನು ರಾಘವ. ಓ ರಾಘವ, ನಾನು ನಾನು ಈಗ.